ಎ ಆರ್ ಜಿ ಪದವಿ ಪೂರ್ವ ಕಲಾ ಮತ್ತು ವಾಣಿಜ್ಯ ಕಾಲೇಜಿನಲ್ಲಿ ಶಾರದ ಪೂಜೆ ಮತ್ತು ಕ್ರೀಡಾ ಸಾಂಸ್ಕೃತಿಕ ಸಮಾರೋಪ ಸಮಾರಂಭ. ಎ ಆರ್ ಜಿ ಪದವಿ ಪೂರ್ವ ಕಲಾ ಮತ್ತು ವಾಣಿಜ್ಯ ಕಾಲೇಜು, ದಾವಣಗೆರೆ ಇಲ್ಲಿ 2023-24ನೇ ಸಾಲಿನ ಶೈಕ್ಷಣಿಕ ವರ್ಷದ ಕ್ರೀಡಾ ಸಾಂಸ್ಕೃತಿಕ ಚಟುವಟಿಕೆಗಳ ಹಾಗೂ ಶಾರದಾ ಪೂಜೆ ಸಮಾರೋಪ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಎಸ್ ಕರಿಸಿದ್ದಪ್ಪ ಜಿ, ಉಪನಿರ್ದೇಶಕರು, ಶಾರದಾ ಮಾತೆಗೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮೊಬೈಲ್, ಟಿವಿಗಳನ್ನು ತೊರೆದು ವಿದ್ಯಾಭ್ಯಾಸದ ಕಡೆ ಗಮನ ಕೊಡಿ ಎಂದರು. ಮುರುಗೇಂದ್ರಪ್ಪ ಮಾತನಾಡಿ, ಮೊಬೈಲ್, ಟಿವಿಗಳನ್ನು ತೊರೆದು ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು ಎಂದು ಹೇಳಿದರು. ಬೆಂಗಳೂರು ಕಾಲೇಜು ಅಧ್ಯಾಪಕರ ಒಕ್ಕೂಟದ ಮಾಜಿ ಅಧ್ಯಕ್ಷ ಸಿಎಚ್ ಮುರುಗೇಂದ್ರಪ್ಪ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ದಾವಣಗೆರೆ ನಗರದ ಎ ಆರ್ ಜಿ ಕಲಾ ಮತ್ತು ವಾಣಿಜ್ಯ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳ ಸಮಾರೋಪ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಎ ಆರ್ ಜಿ ಕಾಲೇಜಿಗೆ ಒಂದು ಇತಿಹಾಸವಿದೆ. 20 ವರ್ಷಗಳ ಹಿಂದೆ ಈ ಕಾಲೇಜಿನಲ್ಲಿ ಒಂದು ಸೀಟ್ ಸಿಗುವುದು ಕಷ್ಟಕರವಾದ ಸಂಗತಿಯಾಗಿತ್ತು. ಇಂದು ವಿದ್ಯಾಭ್ಯಾಸ ಮಾಡುತ್ತಿರುವ ನೀವು ಅದೃಷ್ಟವಂತರು. ಶ್ರದ್ಧೆ, ಶಿಸ್ತು ಬೆಳೆಸಿಕೊಳ್ಳಿ ಎಂದು ಹೇಳಿದರು. ಕಾರ್ಯಕ್ರಮದ ಉಪಸ್ಥಿತಿಯನ್ನು ಬಿಟಿ ಪ್ರಕಾಶ್, ಸಿಎಚ್ ಮುರುಗೇಂದ್ರಪ್ಪ, ಎಜಿ ಮಂಜುನಾಥ್, ಡಾಕ್ಟರ್ ಜಿಬಿ ಬೋರಯ್ಯ, ಕೆ ಬೊಮ್ಮಣ್ಣ, ಬಿಡಿ ಬಸವರಾಜ್ ಹಾಗೂ ಕಾಲೇಜಿನ ಆಡಳಿತ ಮಂಡಳಿಯವರು ವಹಿಸಿದ್ದರು.
ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿ ತುಂಬಾ ಸಂತೋಷವಾಗ್ತದೆ. ಯಾಕೆಂದ್ರೆ ನಾನು ಕೋ ಎಜುಕೇಶನ್ ಕಾಲೇಜಲ್ಲೇ ಓದಿದ್ದು. ನಿಮ್ಗಿನ್ನ ಜಾಸ್ತಿ ಏನ್ ಗಲಾಟೆ ಎಲ್ಲ ಆಗಿನ ಕಾಲದಲ್ಲೇ ತುಂಬಾ ಗಲಾಟೆ ಮಾಡ್ತಿದ್ದೆ. ಬಟ್ ಅವಾಗಿನಿಂದ ನೋಡ್ತಾ ಇದ್ದೀನಿ, ಅವ್ರ ಅನಿಸಿಕೆಗಳಲ್ಲಿ ನಾಲ್ಕು ಜನ ಹುಡುಗಿಯರ ಒಬ್ಬರಾದ್ರು ಮಾತಾಡಿದ್ರೆ ನೀವು? ಅದಕ್ಕೇನೆ ಇಲ್ಲಿ ನಾನು ನಿಮ್ಗೆ ಹೇಳಿದಿಷ್ಟೇನೆ, ಯಾವ ಟೈಮ್ನಲ್ಲಿ ಏನ್ ಮಾತಾಡ್ಬೇಕು, ಏನ್ ಗಲಾಟೆ ಮಾಡ್ಬೇಕು, ಅದಕ್ಕೆ ಫಸ್ಟ್ ಕಲಿಬೇಕು. ಹುಷಾರಾಗಿರ್ಬೇಕಷ್ಟೇ. ಈಗ ನೀವು ಗಲಾಟೆ ಮಾಡಿದ್ರೆ ಬೇರೆ ಪೇರೆಂಟ್ಸ್ ಯಾರು ಬಂದು ಕೇಳ್ಕೊಂಡ್ರೆ ನೆಕ್ಸ್ಟ್ ಈ ಕಾಲೇಜ್ ಸೇರಕ್ಕೆ ಬರೋದಿಲ್ಲ. ಎ ಆರ್ ಜಿ ಕಾಲೇಜ್ ಒಂದು ಇತಿಹಾಸ ಇದೆ. ನಂಬ್ತೀರಿ ಬಿಡ್ತೀರಿ, 20 ವರ್ಷ ಕೆಳಗಡೆ ಇಲ್ಲಿ ಸೀಟ್ ಸಿಗ್ತಿರ್ಲಿಲ್ಲ ಕಾಮರ್ಸ್ಗೆ ಮತ್ತೆ ಡಿಗ್ರಿಗೆ. BA seat ಸಿಗ್ತಿರ್ಲಿಲ್ಲ, PUC seat ಸಿಗ್ತಿರ್ಲಿಲ್ಲ.
ಅಂತ ಒಂದು ಒಳ್ಳೆ ಕಾಲೇಜ್ ಇದು. ಬಾಪೂಜಿ ವಿದ್ಯಾಸಂಸ್ಥೆಯಲ್ಲಿ ಅಡಿಯಲ್ಲಿ ನಡೀತಕ್ಕಂಥ ಕಾಲೇಜು. ಅದರಲ್ಲಿ ನಮ್ಮ ಯಂಗ್ ಡೈನಮಿಕ್ ಲೀಡರ್ ಆಗಿರ್ತಕ್ಕಂಥ, ಸಚಿವರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಓದಿರ್ತಕ್ಕಂಥ ಕಾಲೇಜು. ಇನ್ನ ಇಂಪ್ರೂವ್ಮೆಂಟ್ ತುಂಬಾ ಆಗ್ಬೇಕು. ಬೆಳಗ್ಗೆ ನಾನು ಇನ್ನೊಂದು ಕಾಲೇಜ್ ಫಂಕ್ಷನ್ಗೆ ಹೋಗಿ ಬಂದೆ ನಾನು. ಇಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಪರೀಕ್ಷೆ ಬರ್ತಾ ಆಗ್ಲೇ ಕೇಳ್ತಾ ಇದ್ದೆ, ಬೆಳಗ್ಗೆ ಮೇಲೆ ಕೇಳ್ತಾ ಇದ್ದೆ, ಈಗ ಪರೀಕ್ಷೆಯಲ್ಲಿ ಮಾರ್ಕ್ಸ್ ಇವ್ರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ. ನಾವೆಲ್ಲ ಓದುವಾಗ 10 10 ಕ್ವಶನ್ ಕೊಟ್ರೆ ಐದು ಕ್ವಶನ್ ಬರೀಲೇಬೇಕು. ಬರದೇ ಇದ್ರೆ ಮಾರ್ಕ್ಸ್ ಇರ್ತಿರ್ಲಿಲ್ಲ. ಇವತ್ತು ಚಾನ್ಸ್ ತುಂಬಾ ಕೊಟ್ಟಿದ್ದಾರೆ ನಿಮಗೆ. ತಪ್ಪು ಅಥವಾ ಸರಿ ಕೊಟ್ಟಿದ್ದಾರೆ 20 ಮಾರ್ಕ್ಸ್ಗೆ. 20 ಮಾರ್ಕ್ಸ್ ಲಿಟಲ್ ಅಸೆಸ್ಮೆಂಟ್ ಇದೆ, 20 ಮಾರ್ಕ್ಸ್ ಸರಿ ತಪ್ಪು ಅಂತ ಇದೆ. ಸರಿ ತಪ್ಪು ಅನ್ನೋದನ್ನ ನಾವು 20 ವರ್ಷಗಳ ಡಿಗ್ರಿಯಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ವಿ. ಟ್ರೂ ಆರ್ ಫಾಲ್ಸ್ ಅಂತ 10 ಮಾರ್ಕ್ಸ್ ಇರೋದು. 10 ಮಾರ್ಕ್ಸ್ಗೆ 10 ಕೂಡ ಸರಿ ಸರಿ ಅಂತ ಬರೆದ್ರೆ 5 ಮಾರ್ಕ್ಸ್ ಸಿಕ್ಬಿಡೋದು. 10 ಕೂಡ ತಪ್ಪು ತಪ್ಪು ಅಂತ ಮಾಡಿದ್ರೆ 5 ಮಾರ್ಕ್ಸ್ ಸಿಕ್ಬಿಡೋದು. ಆಮೇಲೆ ಮಾರ್ಕ್ಸ್ ಕಾಪಿ ನಡೆದ್ಬಿಡೋದು. ಅದ್ಮೇಲೆ ಸ್ಟಾಪ್ ಮಾಡಿಸಿದ್ವಿ. ಈಗ PUC introduce ಮಾಡಿದ್ದಾರೆ. ಪಾಸ್ ಆಗೋದು ಕಷ್ಟದ ಕೆಲಸ ಇಲ್ಲ. ಇವತ್ತು ಏನಾಗಿದೆ, ನಿಮ್ಮಲ್ಲಿ ಒತ್ತಡ ಜಾಸ್ತಿ ಇದೆ, ಆ ಮೆಂಟಲ್ ಪ್ರೆಷರ್ ಜಾಸ್ತಿ ಇದೆ. ಇವತ್ತು ಆರ್ಟ್ಸ್ ವಿದ್ಯಾರ್ಥಿಗಳಿದ್ದೀರಾ, ಕಾಮರ್ಸ್ ವಿದ್ಯಾರ್ಥಿಗಳಿದ್ದೀರಾ, ಎಷ್ಟು ಜನ ನ್ಯೂಸ್ ಪೇಪರ್ ಓದ್ತೀರಿ? ನ್ಯೂಸ್ ಕನ್ನಡ ಆಯ್ತು, ಇಂಗ್ಲಿಷ್ ಆಯ್ತು, ಹಿಂದಿ ಆಯ್ತು, ಉರ್ದು ಆಯ್ತು, ಯಾವ್ದು ದಿವಸ ಓದ್ತೀರಾ? ಇಲ್ಲ, ಒಬ್ರು ಇಬ್ರು. ಟಿವಿ ನೋಡ್ತಿರ್ತಾನೆ, ಸೀರಿಯಲ್ ನೋಡ್ತೀರಾ, ಸಿನಿಮಾ ನೋಡ್ತೀರಾ? ಇದು ಜೋರಾಗಿ ಹೇಳ್ತೀರಿ. ಮೊಬೈಲ್ ನೋಡ್ತೀರಿ, ಒಂದ್ ದಿವಸ ಬಿಡದೆ ನೋಡ್ತೀರಾ? 24x7. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ಜನರಲ್ ನಾಲೆಡ್ಜ್ ಈಗ ಮಕ್ಕಳಲ್ಲಿ ಏನಾಗಿದೆ, ಮೊನ್ನೆ ಒಂದು 6 ತಿಂಗಳ ಕೆಳಗೆ ಒಂದು ಭಾಷಣ ಮಾಡಕ್.